ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಪ್ರಮುಖ ಪ್ರಶ್ನೆಗಳನ್ನು ತಗೊಂಬಂದಿದ್ದೀನಿ. ಸೊ ಇಲ್ಲಿರುವಂತಹ ಪ್ರಮುಖ ಪ್ರಶ್ನೆಗಳು ಕಳೆದ T E T, G P S T R ಮತ್ತು ಸಿ ಟಿ ಇ ಟಿಯಲ್ಲಿ ಬಂದಿರತಕ್ಕಂತಹ ಕೆಲವೊಂದು ಪ್ರಶ್ನೆಗಳು. ಸಿ ಟಿ ಇ ಟಿಯಲ್ಲಿ ಬಂದಂತಹ ಪ್ರಶ್ನೆಗಳೇನಾಗಿದ್ದಾವೆ ಅಂತ ಹೇಳಿದ್ರೆ, ಸ್ವಲ್ಪ ಟ್ರಾನ್ಸ್ಲೇಷನಲ್ಲಿ ಕರೆಯುವಂಥ ಶಬ್ದಗಳು ಒಂದಷ್ಟು ಬೇರೆ ಬೇರೆ ಆಗಿರುತ್ತೆ. ಆ, ಹಾಗಾಗಿ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಕೂಡ ಕ್ವಶನ್ ಪೇಪರನ್ನು ಮತ್ತು ಉತ್ತರಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಉತ್ತರಗಳಿಗೆ ಕೆಲವಷ್ಟು ವಿವರಣೆಗಳನ್ನು ಕೂಡ ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ಆನ್ಸರನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಇದೇ ಥರದ ಸಾಕಷ್ಟು ತರಗತಿಗಳು ಈ ಹಿಂದೆ ಕೂಡ ನಾನು ಮಾಡಿದ್ದೆ. ಅಭ್ಯಾಸ ಮಾಡಿರ್ತಕ್ಕಂಥವ್ರಿಗೆ ಅಥವಾ ಮುಂದೆ ಅಭ್ಯಾಸ ಮಾಡೋರಿಗೆ ಒಂದಷ್ಟು ಮೋಟಿವೇಶನ್ ಆಗುತ್ತೆ ಮತ್ತು ಉತ್ತರಗಳ ಪರಿಶೀಲನೆ ನೀವು ಮಾಡ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡ್ತಾ ಹೋಗೋಣ. ಆ, ಪ್ರಶ್ನೆ ಸಂಖ್ಯೆ ಎಪ್ಪತ್ತಾರು ಅಂದರೆ ನಿಮ್ಮ ಶೈಕ್ಷಣಿಕ ಮನೋವಿಜ್ಞಾನ ಅಲ್ಲಿಂದ ಪ್ರಾರಂಭವಾಗಿದೆ ಅಂತಕ್ಕಂಥದ್ದು. ಸೊ ನೇರವಾಗಿ ಪ್ರಶ್ನೆಗಳಿಗೆ ಹೋಗೋಣ. ನಾನು ಮುಂದಿನ ದಿನಗಳಲ್ಲಿ ಕಾನ್ಸೆಪ್ಟ್ ವೈಸ್ ಒಂದಷ್ಟು ಥಿಯರಿಯನ್ನು ಕಲಿತು ನಂತರ ಪ್ರಶ್ನೆಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ಎಲ್ಲ ಪ್ರಶ್ನೆಗಳನ್ನು ಮೊದಲಿಗೆ ನೋಡ್ತಾ ಹೋಗೋಣ. ಇದು ಜಿ ಪಿ ಎಸ್ ಟಿ ಆರಲ್ಲಿ ಬಂದಂತಹ ಒಂದು ಪ್ರಶ್ನೆ. ಇದು ಪ್ರಶ್ನೆ ಈ ರೀತಿ ಇದೆ. ಕಿರಣನು ಸಮಸ್ಯೆಯ ಅಂಶಗಳನ್ನು ಸಮಸ್ಯೆಯ ಅಂಶಗಳನ್ನು ಗುರುತಿಸಬಲ್ಲ ಮತ್ತು ವ್ಯವಸ್ಥಿತವಾಗಿ ಪರಿಹಾರಗಳನ್ನು ಕಂಡುಹಿಡಿಯಬಲ್ಲನು. ಪಿಯಾಜೆ ಅವರ ಪ್ರಕಾರ ಕಿರಣನು ಸಂಜ್ಞಾನ ವಿಕಾಸದ ಈ ಹಂತದಲ್ಲಿದ್ದಾನೆ. ಸಂಜ್ಞಾತ್ಮಕ ವಿಕಾಸವನ್ನು ಪ್ರತಿಪಾದನೆ ಮಾಡಿರ್ತಕ್ಕಂಥದ್ದು ಪಿಯಾಜೆ ಅವರು. ಯಾವ ಒಂದು ಹಂತದಲ್ಲಿ ಇದ್ದಾನೆ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅಲ್ಲಿ ನಿಮಗೆ ಪಿಯಾಜೆ ಅವರ ನಾಲ್ಕು ಹಂತಗಳು ಗೊತ್ತಿದೆ. ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯ ಹಂತ. ಸೊ ನಿಮಗೆ ಈ ಕಾ ಇದು ಹಂತಗಳಲ್ಲಿ ಯಾವುದು ಅಂತ ಸರಿಯಾದ ಉತ್ತರ ಯಾವುದು ಅಂದರೆ, ಅಲ್ಲಿ ಅವನು ಕಿರಣ ಸಮಸ್ಯೆ ಸಮಸ್ಯೆಯ ಒಂದು ಅಂಶಗಳನ್ನು ಗುರುತಿಸಿ ಅದಕ್ಕೆ ವ್ಯವಸ್ಥಿತವಾಗಿ ಪರಿಹಾರವನ್ನು ಕಂಡುಹಿಡಿತಾನೆ ಅಂದಾಗ ಅವನು ಎಲ್ಲಿದ್ದಾನೆ ಈಗ ಅಂತ ಹೇಳಿದರೆ, ಅವನಿಗೆ ಅದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ, ಎಸ್, ಔಪಚಾರಿಕ ಕಾರ್ಯಗಳ ಹಂತ. ಸೊ ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳಿದರೆ ಫಾರ್ಮಲ್ ಆಪರೇಷನಲ್ ಸ್ಟೇಜ್. ಅಂದರೆ ಹನ್ನೆರಡು ವರ್ಷ ಮೇಲ್ಪಟ್ಟಂಥ ಮಕ್ಕಳಲ್ಲಿ ಅಮೂರ್ತ, ತಾತ್ವಿಕ ಮತ್ತು ತಾರ್ಕಿಕ ಚಿಂತನೆಯನ್ನು ಬೆಳೆ ಬೆಳೆಯುತ್ತೆ. ಹಾಗಾಗಿ ಅವನು ಸಮಸ್ಯೆಗೆ ಪರಿಹಾರವನ್ನು ವ್ಯವಸ್ಥಿತವಾಗಿ, ಕ್ರಮವಾಗಿ ಅವನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥದ್ದು. ಸೊ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಔಪಚಾರಿಕ ಕಾರ್ಯಗಳ ಹಂತ. ಸೊ ಇವೆಲ್ಲವನ್ನು ಕೂಡ ನೀವು ಅಭ್ಯಾಸ ಮಾಡಬೇಕಾಗುತ್ತೆ. ಆ ಪಿಯಾಜೆ ಅವರ ಒಂದು ಏನು ಕಲಿಕೆಯ ಒಂದು ವಿಕಾಸದ ಹಂತಗಳಿದ್ದಾವೆ, ಅವೆಲ್ಲವನ್ನು ಕೂಡ ಸ್ಟಡಿ ಮಾಡಿದರೆ ಎಲ್ಲದರ ಗುಣಲಕ್ಷಣಗಳು ಮತ್ತು ಎಷ್ಟರಿಂದ ಎಷ್ಟರವರೆಗೆ, ನಾನು ಕಳೆದ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಸಾಕಷ್ಟು ಬಾರಿ ರಿಪೀಟ್ ಕೂಡ ಮಾಡಿದ್ದೀನಿ. ಇನ್ನು ಮುಂದೆ ಕೂಡ ಅದರ ಮೇಲೆ ಪ್ರಶ್ನೆಗಳು ಬರೋದ್ರಿಂದ ನಾನು ಇಲ್ಲಿ ಏನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ನಿಮಗೆ ಅಮೂರ್ತ, ತಾತ್ವಿಕ ಮತ್ತು ತಾರ್ಕಿಕ ಚಿಂತನೆ ಬರುವಂಥದ್ದು ಹನ್ನೆರಡು ವರ್ಷ ಮೇಲ್ಪಟ್ಟು, ಅಂದರೆ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ. ಅದನ್ನು ನೀವು ನೆನಪಿಟ್ಕೊಳ್ಳಿ. ಮುಂದಿನ ಪ್ರಶ್ನೆ ಬಂದಿದೆ ನಿಮ್ಮ ಸ್ಕ್ರೀನ್ ಮೇಲೆ. ಸೊ ನೀವು ಸ್ಕ್ರೀನನ್ನು ಪಾಸ್ ಮಾಡಿ ಆನ್ಸರನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಓದೋದಕ್ಕೆ ಟೈಮ್ ಇಲ್ಲ ಅಲ್ಲ, ಈಗಲೇ ಇದೆ ಟೈಮ್ ಅಂದ್ಕೊಳ್ಳಿ. ನೀವು ಇವಾಗ ಏನು ಪ್ರಶ್ನೆಗಳನ್ನು ಕೇಳ್ತಿದ್ದೀರಿ, This is the right time to study ಅಂತ ಅಂದ್ಕೊಂಡು ನಾಲ್ಕೇ ಪ್ರಶ್ನೆಯನ್ನು ಕ- ದಿನಕ್ಕೆ ನೀವು ಅಭ್ಯಾಸ ಮಾಡಿದರೆ ಒಂದು ತಿಂಗಳಿಗೆ ನೂರ ಇಪ್ಪತ್ತು ಪ್ರಶ್ನೆಗಳಾಗ್ತವೆ. ಸೊ ನೋಡಿ, ಎಷ್ಟು ಬೇಗ ನಾವು ನೂರ ಇಪ್ಪತ್ತು ಪ್ರಶ್ನೆಗಳನ್ನು ಕಲಿಬೋದು. ಸೊ ನೂರ ಇಪ್ಪತ್ತು ಪ್ರಶ್ನೆಗಳನ್ನು ಕಲಿಯೋದಷ್ಟು ಈಸಿ ಅಲ್ಲ. ಸೊ ಅದು ಈಸಿ ಆಗಬೇಕು ಅಂತ ಹೇಳಿದ್ರೆ ನಾವು ಡೈ ಕಂಟಿನ್ಯೂ ಆಗಿ ನಮ್ಮ ಒಂದು ಅಭ್ಯಾಸ ಇರಬೇಕು. ಪ್ರಶ್ನೆ ನೋಡ್ತಾ ಹೋಗೋಣ. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಕಲಿಕೆಯ ಗುಣಲಕ್ಷಣವಲ್ಲ? So not a characteristics of learning ಅಂತ ಕೇಳಿದ್ದಾರೆ. ಇದು ಉದ್ದೇಶಪೂರ್ವಕವಾದದ್ದು, ಇದೊಂದು ಕ್ರಿಯಾತ್ಮಕ ಪ್ರಕ್ರಿಯೆ, ಇದು ಅನುಭವದ ಫಲಿತ, ಇದೊಂದು ಯಾಂತ್ರಿಕ ಕ್ರಿಯೆ. ಸೊ ಇದು purposeful, an active process, the result of experience, it is the mechanical activity. ಉದ್ದೇಶ ಅಂದರೆ ಇಲ್ಲಿ ಕಲಿಕೆಯ ಗುಣಲಕ್ಷಣಗಳನ್ನು ನಾವು ನೋಡೋದಾದರೆ, ಕಲಿಕೆ ಅಂತಕ್ಕಂಥದ್ದು ಬರೋದು, ನಿಮಗೆ ಕಲಿಕೆ ಅಂತಕ್ಕಂಥದ್ದು ಅದೊಂದು ಉದ್ದೇಶಪೂರ್ವಕವಾದದ್ದು. ಸೊ ಉದ್ದೇಶ ಇಲ್ಲದೆ ನಾವು ಏನು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅದೊಂದು ಕ್ರಿಯಾತ್ಮಕವಾದಂಥ ಒಂದು ಪ್ರಕ್ರಿಯೆ, ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ನೆಕ್ಸ್ಟು ಅದು ಒಂದು ಅನುಭವದ ಮೂಲಕ ಬಂದಂತಹ ಒಂದು ಆ, ಫಲಿತ ಅಥವಾ ರಿಸಲ್ಟ್, ಅದು ಕೂಡ ಕರೆಕ್ಟು. ಆದರೆ ಇದೊಂದು ಯಾಂತ್ರಿಕ ಕ್ರಿಯೆ. ಅದಕ್ಕೆ ಹೇಳ್ತಾರೆ ಮೆಕ್ಯಾನಿಕಲ್ ಆಗಿ ಮಾಡಬೇಡಿ ಮಕ್ಕಳಿಗೆ, ಅದನ್ನೇ ಹೇಳ್ತಿರ್ತೀವಲ್ವ ನಾವು. ಸೊ ಅದು ಯಾಂತ್ರಿಕ ಕಲಿಕೆ, ಯಾಂತ್ರಿಕ ಕ್ರಿಯೆ ಅಂತಕ್ಕಂಥದ್ದು ಕಲಿಕೆಯ ಗುಣಲಕ್ಷಣ ಅಲ್ಲ, ಇದು ನಿಮಗೆ ಗೊತ್ತಿರಲಿ. ಸೊ ಹಾಗಾಗಿ ನೇರವಾಗಿ ಉತ್ತರವನ್ನು ನೋಡಿ, ಇದೊಂದು ಯಾಂತ್ರಿಕ ಕ್ರಿಯೆ. ಸೊ ನೀವು ಕೂಡ ಅದನ್ನು ಗೆಸ್ ಮಾಡಿದಿರಿ ಅಂತ ಭಾವಿಸ್ತಾ, ಅದೊಂದು ಯಾಂತ್ರಿಕ ಕ್ರಿಯೆ. ಕಲಿಕೆ ಅಂದರೆ ಅನುಭವದ ಮೂಲಕ, ಅಂದರೆ ಅನುಭವದ ಮೂಲಕ ಉದ್ದೇಶಪೂರ್ವಕವಾಗಿ ನಡೆಯುವಂತಹ ಒಂದು ಬದಲಾವಣೆಯಾಗಿರುತ್ತೆ. ಇದು ಕ್ರಿಯಾತ್ಮಕವಾಗಿ ಕೂಡ ಇರುತ್ತೆ, ಆದರೆ ಇದು ಕೇವಲ ಯಾಂತ್ರಿಕ ಕ್ರಿಯೆ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಸೊ ನೆಕ್ಸ್ಟು ಒಂದು ಕ್ವಶನನ್ನು ಕೊಟ್ಟಿದ್ದಾರೆ ಇಲ್ಲಿ ಶಿಕ್ಷಕರು, ಡಬ್ಲ್ಯೂ ಎಫ್ ಆರ್ ಡಿ ಅಂತ ಹೇಳಿ ಎಂಬ ಆರಂಭ ಅಕ್ಷರಗಳ ಅಕ್ಷರವನ್ನು ಬಳಸಿ ಪದಗಳನ್ನು ಪುನರುಕ್ತಿಯಾಗದಂತೆ ಶಿಕ್ಷಕರು, ಅಂದರೆ ರಿಪೀಟ್ ಆಗದೆ ಇರುವಂತೆ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ಅಂದರೆ ಕೊಟ್ಟರು. ಅಂದರೆ ಡಬ್ಲ್ಯೂ ಎಫ್ ಆರ್ ಡಿ ಅಂತ ಕೊಟ್ಟು ಆ, ಇದಕ್ಕೆ ಸಂಬಂಧಪಟ್ಟಂತೆ ಪದಗಳನ್ನು ಬರೀರಿ, ಅದು ಯಾವುದು ರಿಪೀಟ್ ಆಗಿರಬಾರ್ದು, ಅಕ್ಷರಗಳನ್ನು ಬಳಸಿ ಅಂತೇಳಿ ಕೇಳಿದ್ದಾರೆ. ಇದು ಯಾವ ಸಂಜ್ಞಾತ್ಮಕ ಅಂದರೆ ಯಾವ ಒಂದು ಪ್ರತಿಕ್ರಿಯೆ, ಏನನ್ನ ಪರೀಕ್ಷೆ ಮಾಡಲಿಕ್ಕೆ ಈ ಒಂದು ಶಿಕ್ಷಕರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ? ಆಪ್ಷನ್ಸ್: ವಿಭಿನ್ನ ಮುಖ ಚಿಂತನೆ, ವಿಮರ್ಶಾ ಚಿಂತನೆ, ಏಕಮುಖ ಚಿಂತನೆ, ವಿಚಾರಾತ್ಮಕ ಚಿಂತನೆ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಏನಾಗಿದ್ರೆ? ಎಸ್, ವಿಮರ್ಶೆಯನ್ನು ಮಾಡುವಂಥ ಸಂದರ್ಭ ಇಲ್ಲ ಇಲ್ಲಿ. ಅಂದರೆ ಅವರು ವಿಮರ್ಶೆ ಮಾಡೋದು ಯಾವುದಾದ್ರೂ ಒಂದು ಸಿಚುಯೇಷನ್ ಕೊಟ್ಟು ಏನಾದರೂ ಒಂದು ಅದು ಕ್ರಿಟ್ ಕ್ರಿಟಿಕಲ್ ಥಿಂಕಿಂಗ್ ಅಂತ ನಾವು ಹೇಳಲಿಕ್ಕಾಗಲ್ಲ. ಒಂದು ಕನ್ವರ್ಜೆಂಟ್ ಥಿಂಕಿಂಗ್ ಅಂತಲೂ ಕೂಡ ಹೇಳೋಕ್ಕಾಗಲ್ಲ, ಯಾಕಂದರೆ ಅದು ಕನ್ವರ್ಜೆಂಟ್ ಬರಲ್ಲ. ಒಂದೇ ಏಕಮುಖ ಚಿಂತನೆ ಹೆಂಗೆ ಸಾಧ್ಯ? ಅದು ಇಲ್ಲ. ಇಲ್ಲಿ ವಿಚಾರಗಳನ್ನು ಚಿಂತನೆ ಅದು ಕೂಡ ಬರೋದಿಲ್ಲ. ಬದಲಿಗೆ ವಿಭಿನ್ನ ಒಂದು ಚಿಂತನೆ ಅಂದರೆ ಡೈವರ್ಜೆಂಟ್ ಥಿಂಕಿಂಗನ್ನು ಮಾಡಬೇಕು ಮಕ್ಕಳು. ಆ ಉದ್ದೇಶದಿಂದಾಗಿ ಶಿಕ್ಷಕರು ಈ ಥರದ ಒಂದು ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳಿಗೆ ಕೇಳ್ತಾರೆ.
ಎಸ್, ವಿಭಿನ್ನ ಮುಖ ಚಿಂತನೆ ಅಂತಕ್ಕಂಥದ್ದು ಏನಪ್ಪ ಅದರ ಅರ್ಥ ಅಂದರೆ ಒಂದೇ ಪ್ರಶ್ನೆಗೆ ಹಲವು ವಿಭಿನ್ನ ಉತ್ತರಗಳನ್ನು ಹುಡುಕುವುದು. ಇಲ್ಲಿ ಒಂದು ಅಕ್ಷರದಿಂದ ಹಲವು ಪದಗಳನ್ನು ಬರೆಯಬೇಕಾಗಿದೆ. ಹಾಗಾಗಿ ಮಕ್ಕಳು ಬೇರೆ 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 ಪದಗಳನ್ನು ಬರೀತಾರೆ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಮ್ಯಾಥಮೆಟಿಕ್ಸಲ್ಲೂ ಕೂಡ ಇದನ್ನು ನಾವು ಅಪ್ಲೈ ಮಾಡ್ಬೋದು. ಒಂದು ಮಕ್ಕಳಿಗೆ ಒಂದು ಕಾನ್ಸೆಪ್ಟನ್ನು ಕೊಟ್ಟಿದ್ದೆ, ಒಂದು ಸರಳ ರೇಖೆ, ಹೌದಾ, ಮತ್ತೊಂದು ಸರಳ ರೇಖೆ, ಈ ಈ ರೀತಿ ಕೊಟ್ಟಾಗ ಫಾರ್ ಎಕ್ಸಾಂಪಲ್ ಒಂದು ಸರಳ ರೇಖೆ ಇದೆ, ಹಾಗೆ ಮತ್ತೊಂದು ಸರಳ ರೇಖೆ ಇದೆ. ಇದನ್ನು ಒಂದು ರೇಖೆ ಛೇದನ ಛೇದನವನ್ನು ಮಾಡಿದೆ ಎರಡು ರೇಖೆಗಳನ್ನು. ಇಲ್ಲಿ ಕೋನಗಳೇನು ಉಂಟಾಗುತ್ತಲ್ವ, ಇದ್ರ ಮೇಲೆ ನಾನು ಪ್ರಶ್ನೆಗಳನ್ನು ಕೇಳಿದೆ. ಇದು ಒಂದು, ಇದು ಎರಡು, ಇದು ಮೂರು, ನಾಲ್ಕು, ಇಲ್ಲಿ ಐದು, ಆರು, ಏಳು, ಎಂಟು ಅಂತ ನಾನು ಕೊಟ್ಟರೆ ಈ ಕೋನ ಈ ಕೋನಕ್ಕೆ ಸಮನಾಗಿರುತ್ತೆ, ಸಮರೂಪ ಕೋನಗಳು. ಇದನ್ನು ನಾನು ಹೇಳಿದ್ದೆ. ಮಕ್ಕಳು ಆಟೋಮೆಟಿಕ್ಕಾಗಿ ಈ ಕೋನ ಈ ಕೋನ ಸಮನಾಗಿರುತ್ತೆ ಸರ್, ಇದಕ್ಕೆ ಉತ್ತರ ಹೇಳ್ತಾರೆ. ಇದು ಅರವತ್ತು ಡಿಗ್ರಿ ಇತ್ತು ಅಂದರೆ ಇದು ಕೂಡ ಅರವತ್ತು ಡಿಗ್ರಿ ಇರುತ್ತೆ, ಶೃಂಗಾಭಿಮುಖ ಕೋನ ಅಂತ ನಾನು ಹೇಳಿದಾಗ ಇಲ್ಲಿ ಏನಾದರೂ ನಾನು ನೂರ ಇಪ್ಪತ್ತು ಡಿಗ್ರಿ ಅಂತ ಬರೆದಿದ್ರೆ ಇದು ಕೂಡ ನೂರ ಇಪ್ಪತ್ತು ಅಂತ ಆಟೋಮೆಟಿಕ್ಕಾಗಿ ಹೇಳ್ತಾರೆ ಮಕ್ಕಳು. ಇದಕ್ಕೆ ಏನು ಕಾರಣ? ಅವರು ಕೆಲವರು ಹೇಳ್ತಾರೆ, ಸರ್ ನಾನು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತೇನೆ, ಒಂದು ಸರಳ ರೇಖೆ ಅಂತ ನಾನು ತೊಗೊಳ್ತೀನಿ ಅಂತ ಹೇಳಿ ಮಕ್ಕಳು ಉದಾಹರಣೆಯನ್ನು ತಗೊಳ್ತಾರೆ. ಇದೊಂದು ಸರಳ ರೇಖೆ ಮೇಲೆ ಈ ರೇಖೆ ನಿಂತಿದೆ ಅಂದಾಗ ಇವೆರಡೂ ಕೂಡಿದ್ರೆ ನೂರ ಎಂಬತ್ತು ಬರುತ್ತೆ ಸರ್, ಅದ್ರ ಮೂಲಕ ಇದು ಅರವತ್ತಾದರೆ ಇದು ನೂರ ಇಪ್ಪತ್ತಿರುತ್ತೆ. ಕೆಲವರು ಆ ರೀತಿ ಹೇಳ್ತಾರೆ. ಸೊ ಇದು ನೂರ ಇಪ್ಪತ್ತಾದರೆ ಮತ್ತೆ ಇದು ಅರವತ್ತಿರುತ್ತೆ, ಇದನ್ನು ಕೂಡ ಹೇಳ್ತಾರೆ. ಅಂದರೆ ಬೇರೆ ಬೇರೆ ಥರ ಥಿಂಕಿಂಗ್ ಮಾಡಿ ಹೇಳ್ತಾರೆ ಮಕ್ಕಳು. ಸೊ ಅಂದರೆ ಅರ್ಥ ಏನು? Simple divergent thinking. So ಮಕ್ಕಳು ವಿಭಿನ್ನ ಮುಖವಾಗಿ ಯೋಚನೆಯನ್ನು ಮಾಡಲಿ ಅಂತಕ್ಕಂಥದ್ದು ಶಿಕ್ಷಕರ ಒಂದು ಉದ್ದೇಶ ಅಂತಕ್ಕಂಥದ್ದು. ನೆಕ್ಸ್ಟ್, ಲರ್ನಿಂಗ್ ಬೈ ಡೂಯಿಂಗ್, ಮಾಡುತ್ತಾ ಕಲಿ ಎಂಬ ತತ್ವವನ್ನು ಒತ್ತಿ ಹೇಳಿದವರು ಯಾರು? ಜಾನ್ ಡೂಯಿ, ಸ್ಕಿನ್ನರ್, ಪಾವ್ಲೋವ್, ಪಿಯಾಜೆ. ಯಾರು? ಸೊ ಆನ್ಸರ್ ಗೊತ್ತಿದೆಯಲ್ಲ? ಸೊ ಕಮೆಂಟ್ ಏನು ಮಾಡಬೇಡ್ರಿ, ಕಮೆಂಟ್ ಮಾಡ್ತಾ ಕುತ್ಕೋಬೇಡ್ರಿ. ಸೊ ನಿಮ್ಮ ಸಮಯವನ್ನು ವೇಸ್ಟ್ ಮಾಡಬೇಡ್ರಿ, ಆನ್ಸರನ್ನು ಥಿಂಕ್ ಮಾಡಿ ನೀವು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಎಸ್, ನಿಮ್ಮ ಉತ್ತರ ಸರಿಯಾಗಿದೆ, ಜಾನ್ ಡೂಯಿ ಅವರು. ಈ ಜಾನ್ ಡೂಯಿ ಅವರು ಏನು ಹೇಳ್ತಾರೆ ಅಂದರೆ, ಕಲಿಕೆಯನ್ನು ಯಾವಾಗಲೂ ಅಂದರೆ ಮಾಡುತ್ತಾ ಕಲಿ ಅಂತಕ್ಕಂಥ ಒಂದು ತತ್ವವನ್ನು, ಅಂದರೆ ಕೆಲಸ ಮಾಡುವುದರ ಮೂಲಕ ಕಲಿಬೇಕು ಅಂತಕ್ಕಂಥದ್ದು. ಸೊ ನಾವು ಆ ಒಂದು ತತ್ವವನ್ನು ಪ್ರತಿಪಾದನೆಯನ್ನು ಮಾಡ್ತಾರೆ. ನೆಕ್ಸ್ಟ್, ಸಮೀಪದ ವಿಕಾಸ ವಲಯ ಅಥವಾ zone of proximal development Z P D ಏನಿದೆ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? ಸೊ ಮೊದಲಿಗೆ zone of proxi proximal development ಅಂದರೆ ಏನು ಅಂತ ನೋಡೋದಾದರೆ, ಶಿಕ್ ಮಕ್ಕಳು ಕಲಿಯುವಾಗ ಒಬ್ಬರ ಸಹಾಯದಿಂದ ಕಲಿತಾರೆ. ಈ ನಲಿಕಲಿಯಲ್ಲಿ ಒಂದು ಕಡೆ ನಾವು ಕುತ್ಕೊ ಮಕ್ಕಳಿಗೆ ತಟ್ಟೆಗಳನ್ನು ಹಾಕಿದ್ರು, ಐದು ತಟ್ಟೆಗಳಿರ್ತವೆ. ಐದು ತಟ್ಟೆಗಳಲ್ಲಿ ಒಂದು ಕಡೆ ಮ ಶಿಕ್ಷಕರ ಸಹಾಯದಿಂದ ಮತ್ತೊಂದು ಸಹಪಾಠಿಗಳ ಸಹಾಯದಿಂದ ಮಕ್ಕಳು ಕಲಿತಾರೆ ಅಂತಾರಲ್ಲ. ಸೊ ಅಲ್ಲಿ ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್, ಮಕ್ಕಳು ಒಂದು ಹಂತದಲ್ಲಿ ಶಿಕ್ಷಕರ ನೆರವಿನಿಂದಾಗಿ ಮಕ್ಕಳು ಕಲಿತಾರೆ.
ಈ ಫಾರ್ ಎಕ್ಸಾಂಪಲ್ ನಾನು ಒಂದು ಸಣ್ಣ ಸಣ್ಣ ಮಕ್ಕಳಿಗೆ ಹೇಳ್ಕೊಡುವಾಗ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ಹೇಳ್ಕೊಡುವಾಗ ಅಲ್ಲಿ ಹೇಳಿದೆ, ಕೈನ ಮುಷ್ಟಿ ಕಟ್ಟರಿ, ಅದರಲ್ಲಿ ಬುಗುಟು ಬರ್ತಾವಲ್ಲ ಗು ಗಂಟು, ಅದರಲ್ಲಿ ಮೊದಲನೇದು ಜನವರಿ ಗಂಟಿದೆ, ಫೆಬ್ರವರಿ ತಗ್ಗು ಬರುತ್ತೆ, ಮತ್ತು ಮಾರ್ಚ್ ಬುಗುಟು ಬರುತ್ತೆ. ಸೊ ಬೆರಳಿನ ಒಂದು ಭಾಗಗಳಲ್ಲಿ ಹೇಳುವಾಗ ಮಕ್ಕಳಿಗೆ ಬೇಗ ಗೊತ್ತಾಗಲ್ಲ. ಅದನ್ನು ನಾವು ಕೈ ಹಿಡಿದು ತೋರಿಸಿ ಸ್ವಲ್ಪ ಕ್ಲಿಯರ್ ಒಂದು ಕ್ಲೂ ಕೊಟ್ಟಾಗ ಮಕ್ಕಳು ಕರೆಕ್ಟ್ ಮಾಡ್ತಾರೆ. ಅಂದ್ರೆ ಅರ್ಥ ಅವರಿಗೆ ನಮ್ಮ ಸಹಾಯ ಬೇಕು. ಕೆಲವರಿಗೆ ಭಾಳನೇ ಬೇಕಾಗಿರುತ್ತೆ, they are completely depend, totally depend ಆಗಿರ್ತಾರೆ. ಕಂಪ್ಲೀ ಇಂಡಿವಿಜುವಲ್ ಆಗಿ ಅವರು ಬೇಗ ಅರ್ಥ ಮಾಡ್ಕೊಳ್ಳೋಕೆ ಬರಲ್ಲ. ಹಾಗಾಗಿ ಅದನ್ನು ಜೆಡ್ ಪಿ ಡಿ ಅಂತ ನಾವು ಹೇಳ್ಬೋದು. ಸೊ ಇದನ್ನು ಯಾರು ಈ ಒಂದು ಪರಿಕಲ್ಪನೆಯನ್ನು ಕೊಟ್ಟಿದ್ದು? ಪಿಯಾಜೆಯವರ, ವೈಗೋಟ್ಸ್ಕಿರವರು, ಬ್ರೂನರ್ ಅವರು, ಥಾರ್ನ್ಡೈಕ್ರವರು. ಯಾರು ಕೊಟ್ಟಿದ್ದು zone of proximal development? Sir, ಇದನ್ನೇ ಬೇರೆ ಶಿಕ್ಷಕರು ಹೇಳಿದಾಗ ಬೇರೆ ಥರ ಹೇಳ್ತಾರೆ, ನೀವೇನೋ ಈ ಥರ ಹೇಳ್ಬಿಟ್ರಿ. ಏನಿಲ್ಲ, ಶಿಕ್ಷಕರ ಸಹಾಯದಿಂದ ಕಲಿಕೆ ಸಾಧ್ಯ ಅಂತಕ್ಕಂಥ ಒಂದು ಪರಿಕಲ್ಪನೆ ಅಷ್ಟೇ. ಇದನ್ನು ಕೊಟ್ಟಿದ್ದು ನಿಮ್ಮ ಉತ್ತರ ಕರೆಕ್ಟ್, ವೈಗೋಟ್ಸ್ಕಿರವರು. ಸೊ ವೈಗೋಟ್ಸ್ಕಿರವರ ಪ್ರಕಾರ ಜೆಡ್ ಪಿ ಡಿ ಅಂದರೆ ಮಗು ಸ್ವತಃ ಮಾಡಲು ಆಗದ, ಆದರೆ ಸಹಾಯದಿಂದ, ಅದು ಶಿಕ್ಷಕರಾಗಿರ್ಬೋದು, ಪೋಷಕರಾಗಿರ್ಬೋದು ಅಥವಾ ಸಮಾಜದಿಂದ ಆಗಿರ್ಬೋದು, ಮಾಡಲು ಸಾಧ್ಯವಾದಂತಹ ಕಾರ್ಯಗಳ ವಲಯ. ಈಗ ಕ್ಲಿಯರ್ ಆಯ್ತಾ? ಸೊ ಇದು ವೈಗೋಟ್ಸ್ಕಿರವರ ಒಂದು ಸಿದ್ಧಾಂತ, ಅವರು ವೈಗೋಟ್ಸ್ಕಿ ಅವರು ಪ್ರತಿಪಾದನೆ ಮಾಡಿದ್ದು. Yes, go to the next question. Learning is permanent change in behaviour due to experience. ಅನುಭವದಿಂದ ವರ್ತನೆಯಲ್ಲಿ ಆದ ಶಾಶ್ವತ ಬದಲಾವಣೆ, ಈ ಒಂದು ವ್ಯಾಖ್ಯಾನವನ್ನು ಕೊಟ್ಟವರು ಯಾರು? ಯಾರು? ನಮ್ಮ ಫೇವ್ರೇಟ್, ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಸೈಕಾಲಜಿಸ್ಟ್ ಅವರೇ. ಬೆಕ್ಕಾಕಿ ಪ್ರಯೋಗ ಮಾಡಿದ್ರಲ್ಲಪ್ಪ, ಯಾರು? ಸಮಸ್ಯಾ ಪೆಟ್ಟಿಗೆಯನ್ನು ತಂದಿದ್ರು ಯಾರು? ಎಸ್, ಅವರೇ, ನಮ್ಮ ಥಾರ್ನ್ಡೈಕ್ರವರು. ಸೊ ನೇರವಾಗಿ ಉತ್ತರಕ್ಕೆ ಹೋಗ್ಬಿಡ್ತೀನಿ, ಸಮಯ ವೇಸ್ಟ್ ಮಾಡೋದಿಲ್ಲ. ಅನುಭವದ ಮೂಲಕ ವರ್ತನೆಯಲ್ಲಿ ಶಾಶ್ವತ ಬದಲಾವಣೆ ಕಂಡಿದ್ದು ಒಂದು ವ್ಯಾಖ್ಯಾನವನ್ನು ಕೊಟ್ಟಿದ್ದು ಥಾರ್ನ್ಡೈಕ್ರವರು. ಸೊ ಇವರು ಹೇಳ್ತಾರೆ, ಕಲಿಕೆಯನ್ನು ಅನುಭವದಿಂದ ವರ್ತನೆಯಲ್ಲಿನ ಶಾಶ್ವತ ಬದಲಾವಣೆ ಅಂತ ಹೇಳಿ ಅವರು ತಮ್ಮ ಒಂದು ಡೆಫಿನೇಷನನ್ನೇ ಕೊಟ್ಟು ಬಿಡ್ತಾರೆ. ಆ ಬೆಕ್ಕಿನ ಪ್ರಯೋಗ ನೆನಪಿಸ್ಕೊಳ್ಳಿ, ಹಾಗೆ ಕಲ್ಪನೆ ಮಾಡ್ಕೊಳ್ಳಿ. ಒಂದು ಪೆಟ್ಟಿಗೆ, ಆ ಪೆಟ್ಟಿಗೆಯಲ್ಲಿ ಒಂದು ಅಗುಳಿ, ಅದನ್ನು ಅಕಸ್ಮಾತ್ ಆ ಬೆಕ್ಕು ಪರ್ಚಾಡಿ ಕಿರ್ಚಾಡಿ ತುಳಿತು ಅಂದರೆ ಅಗುಳಿಯಿಂದ ಡೋರ್ ಓಪನ್ ಆಗುತ್ತೆ. ಸೊ ಅದು ಆಚೆ ಬರುತ್ತೆ. ಅದು ಪರ್ಚಾಡಿ ಕಿರ್ಚಾಡೋಕ್ಕೆ ಒಂದು ಮೋಟಿವೇಶನನ್ನು ಇಟ್ಟಿದ್ರು. ಅದೇನಪ್ಪ ಅಂದರೆ ಹೊರಗಡೆ ಒಂದು ಮೀನು, ಆ ಮೀನಿನ ವಾಸನೆ, ಬೆಕ್ಕಿನ ಹಸಿವು ಎರಡು ಸೇರಿ ಅದು ಒದ್ದಾಡಂಗೆ ಮಾಡ್ತು. ಅಕಸ್ಮಾತ್ ಆಗ ಅದೇನು ಮಾಡ್ತು, ಅಗುಳಿಯನ್ನು ತುಳಿತು, ಆ ಡೋರ್ ಓಪನ್ ಆಯಿತು, ಅದು ಹೋಗಿ ಮೀನನ್ನು ತಿಂತು. ನೆಕ್ಸ್ಟ್ ಬಂತು, ಮತ್ತೆ ಒಳಗಡೆ ಇತ್ತು, ಮತ್ತೆ ಅಕಸ್ಮಾತ್ ಆಗಿ ಅಗುಳಿ ತುಳಿತು. ಇದು ಕಂಟಿನ್ಯೂಸ್ ಆಗಿ ಟ್ರಯಲ್ ಆ್ಯಂಡ್ ಎರರ್ ಆಯಿತು. ನಾನು ಹೇಳ್ಬಾರ್ದು, ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ. ಸೊ ಆಗ ಅದು ಕೊನೆಗೆ ಅದಕ್ಕೆ ಹಸಿವಾದಾಗ ಏನು ಮಾಡ್ತು, ಅದನ್ನು ಅಗುಳಿನ ತುಳಿತು, ತಾನೇ ಹೋಯ್ತು, ತಿಂತು, ಬಂದು ಅಲ್ಲೇ ಮಲ್ಕೊಂತು. ಸೊ ಇದೇನಾಯ್ತಪ್ಪ ಅಂತಂದರೆ ವರ್ತನೆಯಲ್ಲಿ, ಅನುಭವದಿಂದ ವರ್ತನೆಯಲ್ಲಿನ ಶಾಶ್ವತ ಬದಲಾವಣೆ. ಈಗ ಅದು ಯಾರನ್ನೂ ಕೇಳಲ್ಲ, ತಾನೇ ಹೋಗಿ ತುಳಿಯುತ್ತೆ, ಡೋರ್ ಓಪನ್ ಮಾಡ್ಕೊಳ್ಳುತ್ತೆ, ಹೋಗುತ್ತೆ, ಮೀನನ್ನು ತಿನ್ನುತ್ತೆ, ಬರುತ್ತೆ. ಇದು ಕೊನೆಯಲ್ಲಿ ಆಗಿದ್ದು, ಫಸ್ಟಿಗೆ ಅಲ್ಲ. ಸೊ ಕೊನೆಯಲ್ಲಿ ಅದಕ್ಕೆ ಮೋಟಿವೇಶನ್ ಕೂಡ ಇತ್ತು, ಮೀನು ಅದರ ಹಸಿವು. ಇರಲಿ, ನಿಮಗೆ ಅತಿ ಸಿದ್ಧಾಂತ ಗೊತ್ತಿದೆ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ, ಇದಕ್ಕೆ ಉತ್ತರ ಹೇಳ್ಬಿಟ್ಟಿದ್ದೀನಿ. ಟ್ರಯಲ್ ಆ್ಯಂಡ್ ಎರರ್ ಲರ್ನಿಂಗ್, ಪ್ರಯತ್ನ ಮತ್ತು ತಪ್ಪಿನ ಅಥವಾ ಪ್ರಮಾದದ ಮೂಲಕ ಕಲಿಕೆ ಆಗುತ್ತೆ ಅಂತ ತತ್ವವನ್ನು ಕೊಟ್ಟವರು ಯಾರು? ಸೊ ನಿಮ್ಮ ಥಾರ್ನ್ಡೈಕ್ರವರು. ಮಕ್ಕಳು ಹಲವು ಪ್ರಯತ್ನ ಮತ್ತು ತಪ್ಪುಗಳ ಮೂಲಕ ಸರಿಯಾದ ಪರಿಹಾರವನ್ನು ಕಂಡುಹಿಡಿತಾರೆ. ಅದನ್ನು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂತ ಕರಿತೀವಿ. ಮಕ್ಕಳು ತಪ್ಪು ಮಾಡಿದಾಗ ಎರರ್ ಆಗುತ್ತೆ, ಸೊ ಅದು ನಂತರ ಸರಿಯಾಗುತ್ತೆ. ಸೊ ಈ ತಪ್ಪುಗಳನ್ನು ಯೂನಿಟ್ ಟೆಸ್ಟ್ಗಳಲ್ಲಿ, ಘಟಕ ಪರೀಕ್ಷೆಗಳಲ್ಲಿ, ನಂತರ ಎಫ್ ಎ ಒನ್ನಲ್ಲಿ, ನಂತರ ಎಫ್ ಮತ್ತೆ ಘಟಕ ಪರೀಕ್ಷೆಗಳು ಎಫ್ ಎ ಟು, ನಂತರ ನಾವು ಎಸ್ ಎ ಒನ್ನನ್ನು ಮಾಡ್ತೀವಿ. ಸೊ ಹೌದಲ್ಲ, ತಪ್ಪುಗಳು ಮಾಡಲಿ, ಆದರೆ ಪರೀಕ್ಷೆ ಕೊನೆಯಲ್ಲಿ ಆ ಮಕ್ಕಳು ಸಕ್ಸಸ್ಸನ್ನು ಕಾಣ್ತಾರೆ. ಅಂದರೆ ಎರರಿಂದ ಪರ್ಫೆಕ್ಟ್ ಆಗ್ತಾರೆ ಅಂತಕ್ಕಂಥದ್ದು. ಅಯ್ಯೋ ತಪ್ಪು ಮಾಡಿದ್ಯಾ, ಹಂಗೆ ಮಾಡಿದ್ಯಾ, ಹಿಂಗೆ ಮಾಡಿದ್ಯಾ, ಬೇಡ. ಹಾಗಾಗಿ ಮಕ್ಕಳಿಗೆ ನಾವು ಪನಿಷ್ಮೆಂಟ್ ಕೊಡೋದು, ಬೈಯೋದು ಬೇಡ. ಅದು ಕಲಿಕೆಯ ಒಂದು ಭಾಗ ಅಷ್ಟೇ, ತಪ್ಪು ಮಾಡೋದು ಮತ್ತೇನೂ ಅಲ್ಲ. ಮುಂದಿನ ಪ್ರಶ್ನೆ, ಅಪರೆಂಟ್ ಕಂಡೀಷನಿಂಗ್ ತತ್ವವನ್ನು ನೀಡಿದವರು ಯಾರು? ಸೊ ಸ್ನೇಹಿತರೆ, ನಿಮಗೆ ಅಪರೆಂಟ್ ಕಂಡೀಷನಿಂಗ್ ಅಂದರೆ ಕನ್ಫ್ಯೂಸ್ ಆಗ್ಬೋದು. ಹಾಗಾಗಿ ನಾನು ಅದನ್ನು ಕ್ಲಿಯರ್ ಆಗಿ ತಿಳಿಸ್ಕೊಡ್ಲಿಕ್ಕೆ ಬಯಸ್ತೀನಿ. Operant learning by operant conditioning ಅಂದರೆ ಕ್ರಿಯಾಜನ್ಯ ಅನುಬಂಧ ಕಲಿಕೆ ಅಂತ. ಸೊ ಈ ಒಂದು ಕ್ರಿಯಾಜನ್ಯ ಅನುಬಂಧ ಕಲಿಕೆಯನ್ನು ಯಾರು ರೂಪಿಸಿದ್ದು? ಎಸ್, ಇವರು ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದರು. ಮತ್ತು ಇವರು ಪ್ರಮುಖವಾಗಿ ಅನುಬಂಧದ ಮೂಲಕ ಕಲಿಕೆ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟರು. ಇವರು ಒಂದು ಪ್ರಯೋಗವನ್ನು ಮಾಡ್ತಾರೆ. ಆ ಪ್ರಯೋಗವನ್ನು ನಾವು ನೋಡೋದಾದರೆ ಪಾರಿವಾಳವನ್ನು ತಗೊಂಡಿರ್ತಾರೆ. ಸೊ ಪಾರಿವಾಳವನ್ನು ಏನು ಮಾಡ್ತಾರೆ, ಒಂದು ಪಂಜರದಲ್ಲಿ ಇಟ್ಟಿರ್ತಾರೆ, ಅಲ್ಲೊಂದು ಬಿಲ್ಲೆಯನ್ನು ಕಾಣುವಂತ ಇಟ್ಟಿರ್ತಾರೆ. ಅದನ್ನು ಕುಟುಕಿದಾಗ ಕಾಳುಗಳು ಬಂದು ತಿಂತವೆ. ಸೊ ಯಾವಾಗೆಲ್ಲ ಕುಟುಕುತ್ತೆ ಅವಾಗೆಲ್ಲ ಕಾಳುಗಳು ಬರ್ತವೆ. ಸೊ ಅದು ಕುಟುಕೋದನ್ನು ಕಂಟಿನ್ಯೂ ಮಾಡುತ್ತೆ. ಇದರ ಅರ್ಥ ಅನುಬಂಧದ ಮೂಲಕ ಕಲಿಕೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಸೊ ಬಿಲ್ಲೆಯನ್ನು ಯಾವಾಗ ಕುಟ್ಟುತ್ತೆ, ತಕ್ಷಣಕ್ಕೆ ಪುನರ್ಬಲನವನ್ನು ಕೊಡ್ತಾರೆ, ಅಂದರೆ ಅದು ಕಾಳುಗಳನ್ನು ಕೊಡ್ತಾರೆ. ಸೊ ಕಾಳುಗಳು ಬಂತು ಅಂತ ಹೇಳ್ಬಿಟ್ಟು ಮತ್ತೆ ಅದು ಕುಟ್ಟೋದಕ್ಕೆ ಪ್ರಯತ್ನ ಮಾಡುತ್ತೆ. ಅದಕ್ಕೆ ಸ್ಫೂರ್ತಿ ಕೂಡ ಕಾರಣ ಆಯಿತು. ಸೊ ಇಲ್ಲ ಅಂದರೆ ಅದಕ್ಕೆ ಧನಾತ್ಮಕ ಪುಷ್ಟೀಕರಣ ಅಂತೇಳಿ ಹೇಳ್ತೀವಿ. ಧನಾತ್ಮಕ ಪುಷ್ಟೀಕರಣ, ಋಣಾತ್ಮಕ ಪುಷ್ಟೀಕರಣ ಮತ್ತು ಶಿಕ್ಷೆ. ಫಾರ್ ಎಕ್ಸಾಂಪಲ್ಲು ಅಲ್ಲಿ ಇನ್ನೊಂದು ಲೈಟು, ಅದಕ್ಕೆ red colour light, green colour light. Red colour ಲೈಟನ್ನು ಕೊಟ್ಟಾಗ ಅದಕ್ಕೆ ಬರದೇ ಇರೋದು ಕಾಳು, ಅಥವಾ ಅದಕ್ಕೆ ಏನೋ ಕರೆಂಟ್ ಶಾಕ್ ಬರೋದು. ಅದೇ ಗ್ರೀನ್ ಕಲರನ್ನು ಮುಟ್ಟಿದಾಗ ಕಾಳುಗಳು ಬರೋದು. ಈ ರೀತಿಯಾಗಿ ಅವರು ಏನು ಮಾಡಿದ್ರು ಅಂದರೆ ಕಲಿಕೆಯ ಬಗ್ಗೆ ಒಂದು ಧನಾತ್ಮಕ ಪುಷ್ಟೀಕರಣ, ಋಣಾತ್ಮಕ ಪುಷ್ಟೀಕರಣ ಮತ್ತೊಂದು ಶಿಕ್ಷೆ, ಈ ರೀತಿಯ ಒಂದು ಕಂಡೀಷನನ್ನು ಕೊಟ್ಟು ಅವರು ಕಲಿಕೆ ಆಗತ್ತೆ ಅಂತ ಹೇಳಿದರು. ಅವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸ್ಕಿನ್ನರ್ ಅವರು, ಬಿ ಎಫ್ ಸ್ಕಿನ್ನರ್ ಅವರು ಅಂತ ನಾವು ಹೇಳ್ತೀವಿ. ಸರಿಯಾದ ಉತ್ತರ ಬಿ ಎಫ್ ಸ್ಕಿನ್ನರ್.
ಅವರು ಕಲಿಕೆಗೆ ಬ ರೀನ್ಫೋರ್ಸ್ಮೆಂಟ್ ಅಥವಾ ಬಲವರ್ಧನೆ ಪ್ರಮುಖವಾಗಿ ಬೇಕು. ಯಾವುದೇ ಕಲಿಕೆ ಮುಂದುವರಿಬೇಕಾದ್ರೆ ಅದಕ್ಕೆ ಪುನರ್ಬಲನ ಬೇಕು. ಆ ಪುನರ್ಬಲನ ಇದ್ದರೆ ಕಲಿಕೆ ಮುಂದುವರಿಯುತ್ತೆ ಅಂತ ಅವರು ಹೇಳಿದರು. ಕುಟುಕಿದಾಗ ಕಾಳು ಬರಲಿಲ್ಲ ಅಂದರೆ ಅದು ಕುಟುಕ್ತಾ ಇರಲಿಲ್ಲ. ಸೊ ಹಾಗಾಗಿ ಕುಟ್ ಮಕ್ಕಳಿಗೆ ಚೆನ್ನಾಗಿ ಉತ್ತರ ಹೇಳಿದಾಗ ಶಿಕ್ಷಕರು ಶಬಾಷ್, ವೆರಿ ಗುಡ್ ಅಂತ ಹೇಳಬೇಕು. ಶಿಕ್ಷಕರಿಗೂ ಆವಾಗ ಖುಷಿ, ಮಕ್ಕಳಿಗೂ ಖುಷಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಕ್ಲಾಸಿಕಲ್ ಕಂಡೀಷನಿಂಗ್ ಈ ತತ್ವವನ್ನು ನಿರೂಪಿಸಿದವರು ಯಾರು? ಸೊ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಅನುಸಂಧಾನ ಕಲಿಕೆ ಹೆಂಗೆ ರೀತಿ ಆ ಥರ ಕರೀತಾರೆ. ಸೊ ಇದಕ್ಕೆ ನೀವು ಏನು ನೆನಪಿಸ್ಕೋಬೇಕಿಲ್ಲ ಅಂದರೆ ಲರ್ನಿಂಗ್ ಬೈ ಕಂಡಿ ಕ್ಲಾಸಿಕಲ್ ಕಂಡೀಷನಿಂಗ್, ಕೆಲವೊಂದು ಅನುಬಂಧನ ಕಲಿಕೆಯ ಮೂಲಕ ಕಲಿಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್, ಒಂದು ನಾಯಿಯನ್ನು ಒಮ್ಮುಖ ಗಾಜಿನ ಪರದೆಯ ಮೂಲಕ ವೀಕ್ಷಣೆ ಮಾಡ್ತಾರೆ. ನಾಯಿಗೆ ಒಂದೇನೋ ಕಟ್ಟಿರ್ತಾರೆ, ಅಲ್ಲಿ ನಾಯಿನ ನಾವು ನೋಡ್ಬೋದು, ನಾಯಿ ನಮ್ಮನ್ನು ನೋಡೋಕ್ಕಾಗಲ್ಲ. ಆಹಾರವನ್ನು ಕೊಡೋ ಮುಂಚೆ ಗಂಟೆ ಶಬ್ದವನ್ನು ಕೊಡ್ತಾರೆ, ಬೆಳಕಿನ ಶಬ್ದವನ್ನು ಕೊಡ್ತಾರೆ. ಆ ಬೆಳಕಿನ ಶಬ್ದವನ್ನು ಕೊಟ್ಟು ಅಥವಾ ಗಂಟೆ ಶಬ್ದವನ್ನು ಕೊಟ್ಟು ಆಹಾರವನ್ನು ಕೊಡೋದ್ರಿಂದ ಅದು ಕೊಡೋಕ್ಕಿಂತ ಮುಂಚೆನೇ ಅದು ಬಾಯಲ್ಲಿ ಜೊಲ್ಲನ್ನು ಸುರಿಸುತ್ತೆ. ಈ ರೀತಿ ಪ್ರಯೋಗವನ್ನು ಯಾರು ಮಾಡಿದರು? ಎಸ್, ಪಾವ್ಲೋರವರು. ಇದಕ್ಕೆ ಸರಿಯಾದ ಉತ್ತರ ಪಾವ್ಲೋ. ನಿಮಗೆ ಆಗಲೇ ಸ್ಕಿನ್ನರ್ ಅವರ ಪ್ರಯೋಗ ಹೇಳಿದೆ, ಈಗ ಪಾವ್ಲೋರವರ ಪ್ರಯೋಗ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, learning by classical conditioning. So ಅಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ ಉದ್ದೀಪನವನ್ನು ಕೊಡ್ತಾ ಇದ್ದೀವಿ. ಉದ್ದೀಪನವನ್ನು ಕೊಟ್ಟು ಆ ಒಂದು ಕಲಿಕೆಯನ್ನು ಉಂಟು ಮಾಡ್ತಾ ಇದ್ದೀವಿ. ಜೊಲ್ಲನ್ನು ಸಂಗ್ರಹಿಸಿ ಕೊಳವೆಯಲ್ಲಿ ನೋಡ್ತೇವೆ, ಜೊಲ್ಲನ್ನು ಅಳತೆ ಮಾಡ್ತಾರೆ, ಅದನ್ನು ದಾಖಲು ಮಾಡ್ತಾರೆ, ಗಾಜಿನ ಪರದೆ ಮೂಲಕ ವೀಕ್ಷಣೆ ಮಾಡ್ತಾರೆ, ಆಹಾರವನ್ನು ಕೊಡ್ತಾರೆ. ಈ ರೀತಿಯಾಗಿ ಅಲ್ಲಿ ಏನು ಮಾಡ್ತಾರೆ ಅಂದರೆ ಕಲಿಕೆ ಆಗೋದು ಅಂತಕ್ಕಂಥದ್ದನ್ನು ಚೆಕ್ ಮಾಡ್ತಾರೆ. ಅಂದರೆ ಅನುಬಂಧಿತವಲ್ಲದ ಕಲಿಕೆ, ಅನುಬಂಧಿತ ಕಲಿಕೆ ಅಂದರೆ ಗಂಟೆ ಶಬ್ದ ಮತ್ತು ಆಹಾರ, ಬರೀ ಆಹಾರ ಕೊಟ್ಟರೆ ಅನುಬಂಧಿತವಲ್ಲದ ಕಲಿಕೆ ಆಗುತ್ತೆ, ಜೊಲ್ಲನ್ನು ಸುರಿಸುತ್ತೆ. ಅನುಬಂಧಿತ ಉದ್ದೀಪಕ ಅಂದರೆ ಗಂಟೆ ಶಬ್ದ ಮತ್ತು ಆಹಾರ ಕೊಡೋದ್ರಿಂದನೂ ಕೂಡ ಅದು ಜೊಲ್ಲನ್ನು ಸುರಿಸುತ್ತೆ. ಬರೀ ಗಂಟೆ ಶಬ್ದ ಕೊಟ್ಟಾಗಲೂ ಕೂಡ ಜೊಲ್ಲನ್ನು ಸುರಿಸುತ್ತೆ. ಸೊ ಈ ರೀತಿಯಾಗಿ ಅಲ್ಲಿ ನಿಮಗೆ ಆ ಒಂದು ಪ್ರಯೋಗ ನೋಡ್ಬೋದು ನೀವು. ಸೊ ಅದನ್ನು ನೀವು ನೆನಪಿಸ್ಕೊಳ್ಳಿ ಅಂತ ಹೇಳ್ತಾ ಅದರ ಬಗ್ಗೆ ಹೇಳಿದ್ದು ಪಾವ್ಲೋರವರು ನಾಯಿ ಮೇಲೆ ಪ್ರಯೋಗವನ್ನು ಮಾಡಿದರು. ನೆಕ್ಸ್ಟ್, ಲರ್ನಿಂಗ್ ಬೈ ಇನ್ಸೈಟ್, ಅಂತರ್ದೃಷ್ಟಿ ಕಲಿಕೆ ಅಂದರೆ ಒಳನೋಟ ಕಲಿಕೆ ಅಂತ ನಾವು ಓದಿದ್ದೀವಿ. ಸೊ ಬೇರೆ ಬೇರೆ ಬುಕ್ಕಲ್ಲಿ ಬೇರೆ ಬೇರೆ ಬರುತ್ತೆ, ಬಟ್ ನೀವು ಇದನ್ನು ಒಳನೋಟ ಕಲಿಕೆ, ಲರ್ನಿಂಗ್ ಬೈ ಇನ್ಸೈಟ್ ಅಂತ ತಿಳ್ಕೊಳ್ಳಿ. ಸೊ ಇದನ್ನು ಪ್ರತಿಪಾದನೆ ಮಾಡಿದ್ದು ಯಾರು? ಸೊ ಇಲ್ಲಿ ಗೆಸ್ಟಾಲ್ಟ್ ವಾದದ ಪ್ರಮುಖರಾಗಿರ್ತಕ್ಕಂತಹ ಯಾರು? ಕೊಹಿಲರ್ ಅವರು. ಸೊ ಕೊಹಿಲರ್ ಅವರು ಈ ಒಂದು ಸುಲ್ತಾನ್ ಅಂತಕ್ಕಂಥ ಚಿಂಪಾಜಿ ಮೇಲೆ ಪ್ರಯೋಗವನ್ನು ಮಾಡ್ತಾರೆ. ಆ ಪ್ರಯೋಗವನ್ನು ಕೂಡ ನೀವು ನೋಡಿರ್ಬೋದು. ಸೊ ಆ ಒಂದು ಕಲಿಕೆಯನ್ನು ಹೇಗೆ ಗುರುತಿಸ್ತಾರೆ, ಸಮಸ್ಯೆಯ ಸನ್ನಿವೇಶವನ್ನು ಪೂರ್ತಿಯಾಗಿ ಸಮಗ್ರವಾಗಿ ಅದು ನೋಡುತ್ತೆ ಅಂತಕ್ಕಂಥದ್ದನ್ನು ಒಂದು ಬಾಳೆಹಣ್ಣು ಅದು ಕಟ್ಟಿಗೆಗಳನ್ನು ಕೊಟ್ಟು ಅದನ್ನು ಜೋಡಿಸುತ್ತೆ ಅಥವಾ ಚೇರ್ಗಳನ್ನು ಒಂದರ ಮೇಲೆ ಒಂದಿಟ್ಟು ಮೇಲ್ಗಡೆ ಇರುವಂಥ ಹಣ್ಣನ್ನು ತಗೊಳುತ್ತೆ. ಈ ಒಂದು ಸಿದ್ಧಾಂತದ ಮೂಲಕ ಅದು ಕ ಸಮಸ್ಯೆಯನ್ನು ಒನ್ಮುಖವಾಗಿ ಅಲ್ಲ, ಪೂರ್ತಿ ಇಡಿಯಾಗಿ, ಬಿಡಿಯಾಗಿ ಅಲ್ಲ, ಇಡಿಯಾಗಿ ಅದು ನೋಡಿ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಸಿದ್ಧಾಂತ ಹೇಳುತ್ತೆ.
ನೆಕ್ಸ್ಟ್, ಸೊ ಗೆಸ್ಟಾಲ್ಟ್ ಮನೋವಿಜ್ಞಾನಿಯಾಗಿರ್ತಕ್ಕಂತಹ ಕೊಯ್ಲರ್ ಅವರು ಇನ್ಸೈಟ್, ಅಂತರ್ದೃಷ್ಟಿ ಕಲಿಕೆಯ ಮೂಲಕ ಕಲಿಕೆ ಆಗುತ್ತೆ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಒಂದಷ್ಟು ಪ್ರಶ್ನೆಗಳು. ಇನ್ನು ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಡಿಸ್ಕಷನ್ ಮಾಡೋಣ. ಒಂದು ಪ್ರಶ್ನೆ ನಿಮಗಾಗಿ, ನಿಮ್ಮ ಒಂದು ಕ್ಯೂರಿಯಾಸಿಟಿಗಾಗಿ ನಾನಿಲ್ಲಿ ಕೊಟ್ಟಿರ್ತೀನಿ. ಆ ಪ್ರಶ್ನೆಗೆ ಕಮೆಂಟ್ ಮೂಲಕ ನನಗೆ ಉತ್ತರ ಕೊಡಿ. In the next video I will definitely continue with the another questions. ಇದೇ ಥರ ಇರುವಂತಹ ಪ್ರಶ್ನೆಗಳಿಗೆ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲಿದೆ, ಓದ್ಕೊಳ್ಳಿ. ಆನ್ಸರನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.